Hi, hello, welcome back my YouTube channel. ಎಲ್ಲ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆಯೇ ಇವತ್ತು ಪಾಪುಗೆ ಒಂದು ಚಿಕ್ಕ ಆಸೆ ಐತೆ ನನಗೆ, ಶಾಕುಂತಲ ಡ್ರೆಸ್ ಹಾಕಬೇಕು ಅಂತ. ಫೈನಲಿ ಹಾಕಿ ಮುಗಿಸಿದ್ದೀನಿ ಶಾಕುಂತಲ ಡ್ರೆಸ್ಸು. ಆಮೇಲೆ 7 ಮಂತ್ಸ್ದು ತೆಗೆದಿದ್ದೆ ಕ್ಲಿಪ್ಪಿಂಗ್ ಸ್ವಲ್ಪ, ಅದನ್ನು ಇದಕ್ಕೆ ಆ್ಯಡ್ ಮಾಡೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಅದು 3ಗೇ ಆಯಿತು. ನಾನು ಇವತ್ತೆಷ್ಟು ಡೇಟು 5 ಅನಿಸುತ್ತೆ. ಇದು ಮೇ ಬಿ ನಾಳೆ ಅಪ್ಲೋಡ್ ಆಗ್ಬೋದು, ಇಲ್ಲ ಇವತ್ತೇ ಆಗ್ಬೋದು, ಗೊತ್ತಿಲ್ಲ. ನೋಡೋಣ ವಿಡಿಯೋ ಹೇಗೆ ಬಂದಿದೆ ಅಂತ ನೀವೇ ನೋಡಿ, ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋ ಹಾಕಿದ್ರು ಫಸ್ಟ್ ನಿಮಗೇ ಬರುತ್ತೆ. ನೋಡೋಣ ವಿಡಿಯೋ.
ಹಾಂ, ಫೈನಲಾಗಿ ನಾನು ಪಾಪುನ ರೆಡಿ ಮಾಡೋಕ್ಕೆ ಅಂತ ಬಂದೆ. ಅವನಂತೂ ಹಾಕಿಸ್ಕೊಳ್ಳೋಕೆ ಅಣ್ಣ ರೆಡಿನೇ ಇಲ್ಲ. ಅವ್ನು ಎಷ್ಟು ಆಟಾಡೋದು ಕಲ್ತಿದ್ದಾನೆ ಅಂದರೆ ಇವಾಗ ಒಂದು ಡ್ರೆಸ್ ಹಾಕೋದು ತುಂಬಾ ಕಷ್ಟ ಆಗಿಬಿಟ್ಟಿದೆ ಅವನಿಗೆ. ಏನಾದರೂ ಕೊಟ್ಟು ಇಲ್ಲ ಏನಾರು ಆಟ ಸಾಮಾನು ಇಟ್ಟು ಅವನಿಗೆ ರೆಡಿ ಮಾಡಬೇಕು. ನನಗಂತೂ ಸಾಕು ಸಾಕಾಗೋಗ್ಬಿಡುತ್ತೆ. ಆಮೇಲೆ ಅವನು ಎಷ್ಟು ಆಟಾಡೋದು ಕಲ್ತಿದ್ದಾನೆ ಅಂತಂದರೆ ಇವಾಗ ಏನು ರೆಡಿನೂ ಮಾಡಿಸ್ಕೊಳ್ಳೋಕ್ಕಾಗಲ್ಲ. ಒಂಥರ ಡಿಮ್ಯಾಂಡ್ ಮಾಡ್ತಾನೆ, ಅದನ್ನು ಕೊಟ್ಟರೆ ಇದನ್ನು ಕೊಟ್ಟರೆ ಅನ್ನೋ ಥರ. ಫುಲ್ ನೋಡಿ ಎಷ್ಟು ದಬ್ಬಾಕೊಳ್ಳೋಕೆ ಹೋಗ್ತಾ ಇದ್ದಾನೆ. ಅದಕ್ಕೋಸ್ಕರನೇ ಏನಾದರೂ ಅವ್ನ ಕೈಗೆ ಕೊಟ್ಟು ನಾನು ರೆಡಿ ಮಾಡಬೇಕಿತ್ತು. ಅವನು ಎಷ್ಟು ಮಾಡಿಸ್ಕೊಳ್ಳೋದೇ ಇಲ್ಲ, ಅವನು ಎಲ್ಲನೂ ಕಿತ್ತು ಕಿತ್ತು ಎಸಿತಾ ಇರ್ತಾನೆ. ಏನಾದರೂ ಹಾಕು ಕಿತ್ತೆಸಿ, ಅದನ್ನು ಕಿತ್ತೆಸಿ, ಏನಾದರೂ ಕೈ ಕೊಟ್ಟರೆ ಮಾತ್ರನೇ ಇದು ಮಾಡೋದು. ಹಾಗೆಯೇ ನಾನು ಅವನಿಗೆ ಇಲ್ಲಿ ಎದೆ ಹತ್ರ ಏನಾದರೂ ಬೇರೆ ಕಲರ್ ವೇಲ್ ಹಾಕೋಣ, ವೈಟ್ ಕಲರ್ ಅಂದ್ಕೊಂಡೆ. ಬಟ್ ಟವಲ್ ತಂದೆ, ಚೆನ್ನಾಗಿ ಕಾಣಲ್ಲ ಅಂತ ನನಗೇನೆ ಅನ್ನಿಸ್ತು. ಬಟ್ ಸುಮ್ಮನೆ ಹೀಗೆ ಮಾಡೋಣ ಅಂದ್ಬಿಟ್ಟು ಆಗ ವೆಟ್ ವೈಪ್ಸ್ ತೊಗೊಂಡು ನಾನು ಪಾಪುನ ರೆಡಿ ಮಾಡಬೇಡ, ಲೇಟ್ ಆಗಿಬಿಡುತ್ತೆ ಅಂತ ಪಾಪುಗೆ ರೆಡಿ ಮಾಡ್ತಾಯಿದ್ದೆ. ಇದನ್ನೆಲ್ಲ ಮಾಡಿಸ್ಕೊತಾನೆ ಇಲ್ಲ ಅಂತ ಅಲ್ಲ, ಬಟ್ ಅಲ್ಲಿ ಕೆನ್ನೆ ಹತ್ರ ಏನೋ ಗೀಚ್ಕೊಂಡ್ಬಿಟ್ಟಿದ್ದ ಅವನು. ಏನು ಅಂತ ನೋಡ್ತಾಯಿದ್ದೆ, ಬಟ್ ನೋಡಿಸ್ಕೊತಿರ್ಲಿಲ್ಲ. ಏನೋ ಮೇ ಬಿ ಕೈಲಿ ಉಗ್ರಿತ್ತೇನೋ, ಅದಕ್ಕೆ ಪರ್ಚ್ಕೊಂಡಿದ್ದಾನೆ ಅನಿಸುತ್ತೆ. ಬಟ್ ಅವನು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ, ಸೇಮ್ ಹುಡುಗಿ ಥರನೇ. ಸ್ಟಿಕ್ಕರ್ ಇಟ್ಟ ಮೇಲಂತೂ ಸೇಮ್ ಹುಡುಗಿ ಥರನೇ ಕಾಣಿಸ್ತಾ ಇದ್ದ. ಅದು ಹಾಕಿಸ್ಕೊಳಕ್ಕೆ ನೋಡಿ ಎಷ್ಟು ಆಟಾಡ್ತಿದ್ದ. ಫೈನಲ್ ಆಗಿ ಸ್ಟಿಕ್ಕರ್ ಇಟ್ಟು ಇವಾಗ ಹೂವು ಅಳತೆ ಮಾಡಿಬಿಟ್ಟು ಹಾಕ್ಬೇಕಲ್ವ, ಅದಕ್ಕೇ ಕತ್ರಿ ಬಿಟ್ಬಿಟ್ಟಿದ್ದೆ, ಮರ್ತೋಗ್ಬಿಟ್ಟಿದ್ದೆ. ಅದಕ್ಕೇ ಕತ್ರಿ ತೊಗೊಂಬರೋಣ ಅಂತ ಹೋದೆ, ಬಟ್ ಸಿಗಲಿಲ್ಲ ನನಗೆ. ಮೇ ಬಿ ಬೇಡ ಅಂದ್ಬಿಟ್ಟು ಕೈಲೇ ಅಳತೆ ಮಾಡಿ ಹಾಕ್ಬಿಡೋಣ, ಟೈಮ್ ಆಗಿಬಿಡುತ್ತೆ ಅಂತ. ಆಲ್ರೆಡಿ 4 ಗಂಟೆ ಆಗಿಬಿಟ್ಟಿತ್ತು. ಅಳತೆ ತೊಗೊಂಡು ಹಾಕೋಣ ಅಂತ ಹೋಗ್ತಾಯಿದ್ದೆ.
ಅವನು ಆ 2 ನಿಮಿಷನೂ ರೆಡಿ ಮಾಡೋದು ಇಟ್ಕೊಳ್ಳಲ್ಲ, ಇನ್ನು ಹೂವು ಹೆಂಗೆ ಇಟ್ಕೋತಾನೋ ಅನ್ಕೋತಿದ್ದೆ. ಬಟ್ ಹೂವು ಅಂತೂ 5 ನಿಮಿಷ ಅಲ್ಲ, 2 ಸೆಕೆಂಡ್ ಕೂಡ ಇರಲ್ಲ ಅವ್ನ ಇರಲಿಲ್ಲ ಅವನ ಕೈಲಿ. ಜಸ್ಟ್ ನಾನು ಶೂಟ್ ಮಾಡೋಕ್ಕೆ ತೊಗೊಂಡಿರೋ ಟೈಮಿಂಗ್ಸ್ ಎಷ್ಟು ಅಂತಂದರೆ 10 ಮಿನಿಟ್ಸ್ ಅಷ್ಟೇ. ಎಷ್ಟು ಬೇಗ ಅಂತ ನಾನು ಫೋಟೋ ಹೊಡೆದೇ ಇಲ್ಲ ಒಂದು. ಎಷ್ಟು ಹಿಂಗೆ ಕಿತ್ತಾಕ್ತಾಯಿದ್ದ ನೋಡಿ ಕೈಲಿರೋದನ್ನೆಲ್ಲ. ಅವ್ನಿಗೆ ಏನೋ ಹಿಂಸೆ ಆಗ್ತಿತ್ತೋ ಏನೋ ಗೊತ್ತಿಲ್ಲ, ಬಟ್ ತುಂಬಾ ಇದು ಕಿತ್ತಾಕ್ತಿದ್ದ ಅದನ್ನೆಲ್ಲ. ಲಾಸ್ಟ್ ಫೈನಲ್ವರೆಗೂ ಅದು ಹೂವನೂ ಇರಲಿಲ್ಲ, ಫುಲ್ ಬಾಡೋಗ್ಬಿಟ್ಟಿತ್ತು, ಫುಲ್ ಕಿತ್ತಾಕಿ. ಅದಕ್ಕೇ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಸುಮ್ಮನೆ ಅಷ್ಟು ಹಾಕೊಂಡು ಕರ್ಕೊಂಬಂದೆ. ನೋಡಿ ಆಗಲೇ ಎಷ್ಟು ಕಿತ್ತಾಕಿದ್ದಾನೆ ಅಲ್ಲಿ ಅಂತ. ಇವಾಗ ಲಾಸ್ಟಲ್ಲಿ ಫೋಟೋ ಆ್ಯಡ್ ಮಾಡ್ತೀನಿ ಇವಾಗ. ಹಾಗೆಯೇ ಇದು ಡೇಟ್ 3, ಇವನಿಗೆ 7 months complete ಆಗಿದ್ದು. ಡ್ರೆಸ್ ಬೇಕು ಅಂತ ಆರ್ಡರ್ ಮಾಡಿ ತರಿಸಿದ್ದೆ. ಡ್ರೆಸ್ಸು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಫೀಸ್ ಥೀಮ್ ಮಾಡೋಣ ಅಂದ್ಕೊಂಡೆ, ಬಟ್ ತುಂಬಾ ಲೇಟ್ ಆಗಿಬಿಟ್ಟಿತ್ತು ಬಂದಿದ್ದು, ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ಜಸ್ಟ್ ಸಿಂಪಲ್ಲಾಗಿ ಮಾಡಿದೆ. ಸಖತ್ ಕ್ಯೂಟಾಗಿ ಕಾಣಿಸ್ತಾ ಇದ್ದ. ಈ ಡ್ರೆಸ್ ಏನಾದರೂ ಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಬೈ ಮಾಡ್ಕೊಳ್ಳಿ. ಇವಾಗ ಇದ್ರದ್ದು ಫೋಟೋಸ್ ಆ್ಯಡ್ ಮಾಡ್ತೀನಿ.
ಫೈನಲಿ ಶೂಟ್ ಕಂಪ್ಲೀಟ್ ಆಯಿತು. ತುಂಬಾ ಚೆನ್ನಾಗಿ ಬಂದಿದೆ. ಬಟ್ ಒಂದಷ್ಟು ಕ್ಲಿಪ್ಪಿಂಗ್ಸ್ ಇಲ್ಲ, ಫೋಟೋಸ್ ಆ್ಯಡ್ ಮಾಡ್ತೀನಿ ಎಡಿಟ್ ಮಾಡಿ. ತುಂಬಾ ಕ್ಯೂಟ್ ಕ್ಯೂಟಾಗಿ ಬಂದಿದೆ ಅವಂದಂತೂ ಹೇಳೋಕ್ಕೆ ಆಗಲ್ಲ. ಮತ್ತು ಇಲ್ಲಿವರೆಗೂ ನೋಡಿದ್ದಕ್ಕೂ thank you for watching. Next ವೀಡಿಯೋದಲ್ಲಿ ಸಿಗ್ತೇನೆ. ಬಾಯ್.